ಹಾಂ ಮಿಸ್.
ಇಲ್ಲಿಂದ ಅಲ್ಲಿಗೆ ನಿಮಗೆ ಇನ್ನೊಂದು ಲೈನ್ ಇದೆ. ಈ ಥರ ಇರುತ್ತೆ ಅಕ್ಷಾಂಶ ರೇಖಾಂಶಗಳು, ಹೌದಲ್ವಾ? ಇದು ನಾನು ಬರಿತಾ ಇರೋದು ಯಾವುದು?
ರೇಖಾಂಶ.
ರೇಖಾಂಶ ಬರಿತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಗ್ರೀನ್ವಿಚ್ ರೇಖೆ ಅಂತ ಇದೆ, ಅಲ್ಲಿಂದ ಮುಂದೆ ಅದು ಝೀರೋ. ಅಲ್ಲಿಂದ ಮುಂದಕ್ಕೆ ಹೋದಂಗೆ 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 ಟೈಮ್ ಆ್ಯಡ್ ಆಗ್ತಾ ಇರುತ್ತೆ, ಹಿಂದಕ್ಕೆ ಬಂದಂಗೆ ಬಂದಂಗೆ ಟೈಮ್ ಕಡಿಮೆ ಆಗ್ತಾ ಬರುತ್ತೆ, ಸರಿನಾ? ಈಗ ನಮ್ಮ ದೇಶ ಇಲ್ಲಿದೆ ಅನ್ಕೊಳ್ಳೋಣ, ಭಾರತ.
ಹಾಂ ಮಿಸ್.
ಇಲ್ಲಿ ಇನ್ನೊಂದು ಲೈನ್ ಹಾಕ್ತೀನಿ.
ಹಾಂ ಮಿಸ್.
ಸೂರ್ಯನ ಕಿರಣಗಳು ನೇರವಾಗಿ ಬಿದ್ದಿದ್ದು ಇಲ್ಲಿ ಬರುತ್ತೆ. ಈಗ ಉದಾಹರಣೆ ಕೊಡೋದಾದ್ರೆ ಒಂದು ನಾಲ್ಕು ಪೆನ್ಸಿಲ್ ಕೊಟ್ಟು, ಪೆನ್ ಪೆನ್ನು ಪೆನ್ಸಿಲ್ ಏನಾದ್ರು
ಹಾಂ ಮಿಸ್.
ಮಿಸ್ ಇನ್ನೊಂದು ಸಾಕು ಸಾಕು ಬಿಡಿ, ಸಾಕು ಬಿಡಿ, ಸಾಕು ಬಿಡಿ.
ಇಟ್ಕೊ, ಹಂಗೆ ಬಾಲ್ ಇಟ್ಕೊ, ಒಬ್ರು ಇಟ್ಕೊಳ್ಳಿ ಒಬ್ರು, ಓಕೆನಾ?
ಹಾಂ ಮಿಸ್.
ಇವು ಬೆಳಕಿನ ಕಿರಣಗಳು ಅಂತ ಅನ್ಕೊಳ್ಳೋಣ,
ಆಮೇಲೆ
ಸರಿನಾ? ಬೆಳಕಿನ ಕಿರಣ ಯಾವಾಗಲೂ ಯಾವ ರೀತಿ ಚಲನೆ ಮಾಡುತ್ತೆ ಹೇಳಿಲ್ವಾ ವಿಜ್ಞಾನ ದಿನದಲ್ಲಿ? ಈಗ ಇದೆಲ್ಲ ಸಮ ಇರುವಂಥದ್ದು ಸೀದಾ ಬಂದಾಗ ಇಲ್ಲಿ ಮುಂದೆ ಇರೋದಕ್ಕೆ ಫಸ್ಟ್ ಟಚ್ ಆಗುತ್ತೆ, ಹೌದಾ?
ಹ್ಞೂ
ಇದಕ್ಕೆ ಟಚ್ ಆಗ್ಬೇಕಾದ್ರೆ ಇನ್ನೊಂಚೂರು ಹೋಗ್ಬೇಕು, ಇದಕ್ಕೆ ಟಚ್ ಆಗ್ಬೇಕಾದ್ರೆ ಇನ್ನು ಮುಂದೆ ಹೋಗಿ ಟಚ್ ಆಗಬೇಕು. ಮುಂಚೆ ಇದ್ದಿದ್ದು ಬೇಗ ಟಚ್ ಆಯಿತು. ನೆಕ್ಸ್ಟ್ ಇರೋದು ಹಿಂಗೆ ನಿಧಾನಕ್ಕೆ ಹಿಂಗೆ ಹೋಗ್ತಾ ಹೋಗ್ತಾ ಟಚ್ ಆಗ್ಬೇಕಂದ್ರೆ ಎಕ್ಸ್ಟ್ರಾ ಟೈಮ್ ತಗೊಳುತ್ತಲ್ವಾ ಅದು.
ಹಾಂ ಮಿಸ್.
ಸೊ ಅದು ಡಿಲೇ ಆಗುತ್ತೆ, ನಿಧಾನ ಆಗುತ್ತೆ. ಆಗ ಇಲ್ಲಿರೋದಕ್ಕೆ ಬೇಗ ಬೆಳಕಾಗುತ್ತೆ, ಬೇಗ ಸೂರ್ಯ ಬ ಬೆಳಕು ಬಂದು ತಗಲಿ ಬಿಡುತ್ತೆ, ಹೌದಾ?
ಹಾಂ ಮಿಸ್. ಹಾಂ
ಸೊ ಇವ್ರಿಗೆ ಬೇಗ ಆಗುತ್ತೆ, ಇವ್ರಿಗೆ ಇನ್ನೂ ಒಂಚೂರು ಜಾಸ್ತಿ ದೂರ ಹೋಗ್ಬೇಕಲ್ವಾ, ಅದಕ್ಕೆ ಇವ್ರಿಗೆ ನಿಧಾನಕ್ಕೆ ಬೆಳಕಾಗುತ್ತೆ, ಓಕೆನಾ? ಸೊ ಸೂರ್ಯನಿಗೆ ಎದುರು ಹಿಂಗೆ ಸುತ್ತಾ ಇರುತ್ತಲ್ವಾ ಭೂಮಿ, ಸುತ್ತಾ ಇರುತ್ತಲ್ವಾ?
ಹಾಂ ಮಿಸ್. ರೌಂಡ್.
ಹಾ, ಹಾಗೆ ಇದು ಬಾಲ್. ಅದಕ್ಕೆ ನಿಮಗೆ ಈ ಡಿಫ್ರೆನ್ಸ್ ಅಷ್ಟು ಗೊತ್ತಾಗಲ್ಲ. ಭೂಮಿ ಭೂಮಿ ತುಂಬಾ ದೊಡ್ಡದಲ್ವಾ, ತುಂಬಾ ದೊಡ್ಡದು ಭೂಮಿ, ಮತ್ತೆ ಬೆಳಕಿನ ಕಿರಣಗಳು ತುಂಬಾ ಜಾಸ್ತಿ ಗ್ಯಾಪ್ ಇದೆ, ಇಲ್ಲಿ ಚಿಕ್ಕ ಚಿಕ್ಕ ಗ್ಯಾಪ್ ಇದೆ,
ಮಿಸ್ ಭೂಮಿ
ಹೌದಲ್ವಾ? ಹೌದಲ್ವಾ? ಇದು ಅಷ್ಟೇ.
ಹ್ಮ್
ಈ ಲೈನ್ ನೋಡಿ ಹೆಂಗ್ ಕಾಣುತ್ತೆ ಇಲ್ಲಿ ನೋಡಿ. ಹಾ, ಇಲ್ಲಿಗೆ ಹಾಕಿರೋ ಲೈನ್ ಗ್ಯಾಪ್ ಚಿಕ್ಕ ಚಿಕ್ಕದು, ಇಲ್ಲಿ ದೊಡ್ಡ ದೊಡ್ಡದಿದೆ ಅಲ್ವಾ? ಮತ್ತೆ ಕೆಳಗಡೆ ಚಿಕ್ಕ ಚಿಕ್ಕದಾಗಿದೆ ಅಲ್ವಾ? ಆಗಿದೆ ಅಲ್ವಾ? ಸೊ ಹಾಗೆ ಇದೊಂದು ನನ್ನ ಸ್ಟ್ರೈಟ್ ಲೈನ್ನ ತಗೊಂಡು, ನೇರವಾದ ಲೈನ್ ತಗೊಂಡು, ಒಂದು ದಾರ ತಗೊಂಡು ಹಿಂಗೆ ಇದ್ರ ಮೇಲೆ ಹಿಂಗೆ ಮಡಚಿದ್ರೆ ಹಿಂಗೆ ಬಂದು ಹಿಂಗೆ ಕವರ್ ಆಗುತ್ತೆ ಅದು.
ಹಾಂ ಮಿಸ್.
ಆಗ್ತಿದ್ಯಾ? ಸೊ ಇದು ಸ್ಟ್ರೈಟ್ ಲೈನ್, ನೇರವಾದ ಲೈನೇ ಇದು.
ಸರಿ, ಅದ್ರ ರೌಂಡ್ ಇರೋದಕ್ಕೆ
ನಿಮಗೆ ಅದು ಬೆಂಡ್ ಆಗಿರಂಗೆ ಕಾಣಿಸುತ್ತೆ, ರೌಂಡ್ ಇದೆ ಅಲ್ವಾ, ಅದಕ್ಕೆ ನಿಮ್ಗೆ ಅದು ಬೆಂಡ್ ಆಗಿದೆ ಅಂತ ಅನ್ಸುತ್ತೆ. ಇಮ್ಯಾಜಿನರಿ ಯಾರು ಕೂಡ ನಮ್ಮ ದೇಶದ ಮೇಲೆ ಹಿಂಗ್ ಲೈನ್ ಹಾಕಿಲ್ಲ, ನಮಗೋಸ್ಕರ ನಮ್ಗೆ ಅರ್ಥ ಆಗಲಿ ಅಂತ ನಾವು ಅನ್ಕೊಂಡಿರೋದಷ್ಟೇ. ಈಗ ಗೊತ್ತಾಯ್ತಾ ಏನಕ್ಕೆ ನಮ್ಗೆ ಬೆಳಕಾಗಿದ್ದಾಗ ಅವ್ರು ಐದು ಗಂಟೆ ಮುಂದೆ ಇರ್ತಾರೆ, ಮುಂದೆ ಇರ್ತಾರೆ ಅಂತ? ಹ್ಮ್, ಸರಿ.